Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ ಹದಿನೆಂಟನೇ ತಾರೀಕು ಭಾದ್ರಪದ ಮಾಸದ ಗುರುವಾರ ಗುರು ಪುಷ್ಯಮಿ ಯೋಗ. ಅಂದರೆ ಎಲ್ಲ ನಕ್ಷತ್ರಗಳಲ್ಲೂ ಕೂಡ ಪುಷ್ಯಮಿ ನಕ್ಷತ್ರ ಬಹಳ ದೊಡ್ಡ ನಕ್ಷತ್ರ, ವಿಶೇಷವಾದ ನಕ್ಷತ್ರ, ಶಕ್ತಿ ತುಂಬಿರುವಂಥ ನಕ್ಷತ್ರ. ನಮ್ಮ ಇಷ್ಟಾರ್ಥಗಳನ್ನು, ನಮ್ಮ ಕನಸು ಕೋರಿಕೆಗಳನ್ನು ನೆರವೇರಿಸುವಂಥ ಒಂದು ನಕ್ಷತ್ರ ಅಂತ ಹೇಳಬಹುದು. ಎಲ್ಲ ನಕ್ಷತ್ರಗಳಿಗೂ ರಾಜ ಅಂತಲೇ ಹೇಳಬಹುದು. ಗುರುವಾರ ಬಂದಿರೋದ್ರಿಂದ ನಮಗೆ ಗುರುಪುಷ್ಯಾಮೃತ ಯೋಗ ಅಂತ ಹೇಳ್ತೀವಿ. ಇದನ್ನು ಯಾಕೆ ಮಾಡ್ಕೊಳ್ತೀವಿ? ಈ ರೀತಿಯ ಒಂದು ವಿಶೇಷವಾದ ನಕ್ಷತ್ರಗಳು ಬಂದಾಗ ನಮಗೆ ಪಿತೃಪಕ್ಷಗಳು ನಡೀತಾ ಇದ್ದರು ಅಥವಾ ಬೇರೆ ಯಾವುದೋ ನಡೀತಾ ಇದ್ದರೂ ಕೂಡ ತಲೆ ಕೆಡಿಸಿಕೊಳ್ಳುವ ಅವಶ್ಯಕತೆ ಇರೋದಿಲ್ಲ. ಯಾಕಂದರೆ ಗುರುವಿನ ಕೆಲಸ ಏನಿದೆಯೋ ಅದು ತಪ್ಪದೆ ಮಾಡ್ತಾ ಇರುತ್ತೆ ಆ ಕೆಲಸವನ್ನು. ಹಾಗೆ ನಮಗೆ ವಿಶೇಷವಾದಂಥ ನಾವು ಆ ಪರಿಹಾರಗಳನ್ನು ಯಾರು ಮಾಡ್ಕೊಳ್ತಾರೆ ಅವರಿಗೆ ಆ ಕೋರಿಕೆಗಳು ನೆರವೇರುವಂಥ ಎಲ್ಲ ಸಾಧ್ಯತೆಗಳು ಕೂಡ ಈ ದಿನ ನಡೆಯುತ್ತೆ. ನಮಗೆ ಈ ಪುಷ್ಯಮಿ ನಕ್ಷತ್ರ ಅಂದಾಗ ಹೊಸದಾಗಿ ಏನಾದರೂ ಕೆಲಸಗಳನ್ನು ಮಾಡಿಕೊಳ್ಳುವಂಥದ್ದು, ವೆಹಿಕಲ್ಸನ್ನು ತಗೊಳ್ಳುವಂಥದ್ದು, ಬಿಸ್ನೆಸ್ಸನ್ನು ಮಾಡುವಂಥದ್ದು, ಹೊಸದಾಗಿ ಏನೋ ಒಂದು ಕಲಿಕೆ, ಚಿಕ್ಕ ಮಕ್ಕಳಿಂದ ದೊಡ್ಡವರ ತನಕ ಹೊಸದಾಗಿ ಪ್ರಯತ್ನಗಳನ್ನು ಪಡುವಂಥದ್ದು, ನಮ್ಮ ಜೀವನಕ್ಕೆ ಹೊಸದಾಗಿ ನಾವು ಏನಾದರೂ ರಿಸೀವ್ ಮಾಡಿಕೊಳ್ಳುವಂಥದ್ದು ಏನೇ ಇರಬಹುದು, ಒಡವೆಗಳು ತಗೊಳ್ಳುವಂಥದ್ದು, ವೆಹಿಕಲ್ಸು, ಏನೋ ಒಂದು ಕೆಲಸಗಳನ್ನು ಮಾಡ್ತಾ ಇರ್ತಾರೆ. ಅದು ಹಳೇದಾಗಿರಬಹುದು, ಹೊಸದಾಗಿ ಇರಬಹುದು, ಏನೇ ಇರಬಹುದು. ಗುರುವಾರ ನಮಗೆ ಪುಷ್ಯಮಿ ನಕ್ಷತ್ರ ಬಂದಿದೆ, ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಏಕೆಂದರೆ ಆ ದಿನ ಮಾಡಿಕೊಳ್ಳುವ ಪರಿಹಾರದ ಬಗ್ಗೆ ತುಂಬ ಸರಳ ವಿಧಾನದಲ್ಲೇ ತಿಳಿಸ್ತಾ ಇದ್ದೀನಿ. ಯಾಕಂದರೆ ಗುರುವಾರ ಅಂದರೆ ಗುರುಬಲ ಹೆಚ್ಚಾಗೋದಕ್ಕೆ, ಗುರುವಿನ ಆಶೀರ್ವಾದ ಪಡ್ಕೊಳ್ಳೋದಕ್ಕೆ ನಮಗೆ ಆ ದಿನ ತುಂಬಾ ಶಕ್ತಿ ಇರುತ್ತೆ. ಲಕ್ಷ್ಮಿಯ ವಾರ ಅಂತ ಕೂಡ ನಾವು ಕರೆಯೋದ್ರಿಂದ ಮನುಷ್ಯನಿಗೆ ಸಾಧಾರಣವಾಗಿ ಏನು ಮುಖ್ಯವಾಗಿರುವಂಥ ಸಮಸ್ಯೆಗಳು ಅಂದರೆ ತುಂಬ ಈಗ ನಾವು ಏನೇ ಮಾತಾಡಿದ್ರೂ ಹಣಕಾಸಿನ ಸಮಸ್ಯೆಗಳು ಅನ್ನೋದು ಜಾಸ್ತಿ ಇರುತ್ತೆ. ಅದನ್ನು ತೀರಿಸ್ಕೊಳ್ಳೋದಕ್ಕೆ ಲಕ್ಷ್ಮೀ ದೇವಿಯ ವಾರ ಅಂತ ಕೂಡ ಹೇಳಿದೆ. ಹಾಗೂ ಗುರುವಾರ ಅಂತ ಹೇಳಿದ್ರೆ ಗುರುಬಲ ಹೆಚ್ಚಾಗೋದಕ್ಕೆ ಈ ಪರಿಹಾರವನ್ನು ನೀವು ತಪ್ಪದೇ ಮಾಡ್ಕೊಳ್ಳಿ ಸ್ನೇಹಿತರೆ.
ತುಂಬಾ ಆ ಒಂದು ಶಕ್ತಿ ಇರುವಂಥ ದಿನ ಅಂತ ಹೇಳ್ತೀನಿ. ಸ್ನಾನ ಮಾಡುವ ನೀರಿಗೆ ಮುಖ್ಯವಾಗಿ ಅರಿಶಿಣವನ್ನು ಹಾಕ್ಕೊಳ್ಳಿ. ಅರಿಶಿಣ ಅನ್ನೋದು ಗುರುಬಲ ಜಾಸ್ತಿ ಮಾಡುತ್ತೆ ನಮಗೆ. ಗುರುಬಲ ಜಾಸ್ತಿ ಆದಾಗ ಒಳ್ಳೆ ಕೆಲಸಗಳು ಸಿಗುತ್ತೆ. ಸೊಸೈಟಿಯಲ್ಲಿ ನಮ್ಮದೇ ಆದಂಥ ಹೆಸರು, ಗೌರವ, ಘನತೆ ಅದನ್ನೆಲ್ಲವೂ ಕಾಪಾಡಿಕೊಳ್ಳೋದಕ್ಕೆ, ಬರುವಂಥ ಕಷ್ಟಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ, ಕಷ್ಟಗಳೇ ಬರದೇ ಇರುವ ರೀತಿ ಆಗೋದಿಲ್ಲ, ಆದರೆ ಕಷ್ಟಗಳು ಬರುತ್ತೆ. ಬರುವಂಥ ಸಮಸ್ಯೆಗಳನ್ನು ನಾವು ಮೆಟ್ಟಿ ಮುಂದೆ ಹೋಗೋದಕ್ಕೆ ಒಂದು ಶಕ್ತಿ, ಒಂದು ದಾರಿ, ಒಂದು ಸ್ಫೂರ್ತಿ ಅಂತ ಹೇಳಬಹುದು. ಈ ಪರಿಹಾರಗಳು ನಮ್ಮ ಕರಿಯರ್ ಲೈಫ್ಗೂ, ನಮ್ಮ ಪರ್ಸ್ನಲ್ ಲೈಫ್ಗೂ, ತುಂಬ ಜನಕ್ಕೆ ಸಾಮಾಜಿಕವಾಗಿಯೂ ಕೂಡ ಕೆಲಸಗಳನ್ನು ಮಾಡ್ತಾ ಇರ್ತಾರೆ, ಒಳ್ಳೆಯ ಹೆಸರನ್ನು ಗಳಿಸ್ಕೊಳ್ಬೇಕು ಅಂತ ಹೇಳ್ತಾ ಇರ್ತಾರೆ. ಅವರು ಕೂಡ ಎಲ್ಲರೂ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ನಮಗೆ ಗುರುವಿನ ಆಶೀರ್ವಾದ, ಲಕ್ಷ್ಮೀ ದೇವಿಯ ಕೃಪಾ ಕಟಾಕ್ಷ ಸಿಕ್ಕೇ ಸಿಗುತ್ತೆ. ತಾಮ್ರದ ಒಂದು ಬೌಲನ್ನು ತಗೊಳ್ಳಿ, ಚಿಕ್ಕದಾಗಿದ್ದರೂ ಪರವಾಗಿಲ್ಲ. ಒಂದು ತಾಮ್ರದ ಬೌಲನ್ನು ತಗೊಂಡು ಕ್ಲೀನಾಗಿ ತೊಳೆದಿಟ್ಕೊಂಡು ಬಿಟ್ಟಿದ್ದೆ. ನೈನ್ ಕಾಯಿನ್ಸ್ ಅಂದರೆ ಒಂಬತ್ತು ಕಾಯಿನ್ಸ್ ಇರಬೇಕು, ಸೇಮ್ ಇರುವಂಥದ್ದು. ಒಂದು ರೂಪಾಯಿಯಿಂದ ಹತ್ತು ರೂಪಾಯಿ ಒಳಗಡೆ ನೀವು ಯಾವುದು ನಿಮ್ಮ ಹತ್ರ ಇರುತ್ತೋ ಆ ಕಾಯಿನ್ಸನ್ನೇ ಸೇಮ್ ತಗೊಳ್ಳಿ. ಒಂದು ರೂಪಾಯಿ ಆದರೂ, ಎರಡು ರೂಪಾಯಿ ಆದರೂ, ಅಥವಾ ಐದು ರೂಪಾಯಿ ಆದರೂ, ಇಲ್ಲಾಂದರೆ ಹತ್ತು ರೂಪಾಯಿ ಕಾಯಿನ್ ಆದ್ರೂ ಪರವಾಗಿಲ್ಲ, ತಗೊಳ್ಳಿ. ಗಂಗಾಜಲ ಇರುತ್ತಲ್ವ, ಗಂಗಾಜಲ ಮುಖ್ಯವಾಗಿ ನಮ್ಗೆ ಬೇಕಾಗುತ್ತೆ. ಎಲ್ಲರ ಪೂಜೆ ಮನೆಯಲ್ಲೂ ಇರುತ್ತೆ. ಅಕಸ್ಮಾತ್ ನಿಮಗೆ ಇಲ್ಲ ಅಂತ ಹೇಳಿದ್ರೆ ರೋಸ್ ವಾಟರ್ ಇರುತ್ತಲ್ವ, ಅದನ್ನು ತಗೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ರೋಸ್ ವಾಟರನ್ನು ನೀವು ಆ ಬೌಲಲ್ಲಿ ಹಾಕಬೇಕು. ಅಂದರೆ ಗಂಗಾಜಲ ಹಾಕಿ, ಗಂಗಾಜಲ ಇಲ್ಲ ಅಂದರೆ ರೋಸ್ ವಾಟರು ಹಾಕಿಬಿಟ್ಟಿದ್ದೆ. ಸ್ವಲ್ಪ ಅರಿಶಿಣ, ಕುಂಕುಮ ಎರಡನ್ನೂ ಹಾಕಬೇಕು ಆ ಬೌಲಲ್ಲಿ ಗಂಗಾಜಲ ಹಾಕಿದ ಮೇಲೆ. ತದನಂತರ ಈ ಕಾಯಿನ್ಸ್ ಸೇಮ್ ತಗೊಂಡಿರ್ತೀರಲ್ವ, ಒಂಬತ್ತು ಕಾಯಿನ್ಸನ್ನು, ಆ ಕಾಯಿನನ್ನು ಅದ್ರ ಒಳಗಡೆ ಹಾಕಿ, ಬೌಲ್ ಒಳಗಡೆ ಸ್ವಲ್ಪ ಅಕ್ಷತೆ ಇದ್ದರೆ ಹಾಕಿ, ಪಚ್ಚ ಕರ್ಪೂರ ಇದ್ದರೆ ಹಾಕಿ. ಇದಾದ ಮೇಲೆ ನೀವು ಕೇಳ್ಕೊಳ್ಬೇಕು. ಹೂವು ಒಂದು ಇಟ್ಬಿಟ್ಟು ಹಳದಿ ಕಲ್ಲರಲ್ಲಿರುವಂಥ ಹೂವು ಇಡಿ ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ, ಗುರುವಿನ ಆಶೀರ್ವಾದ ಸಿಗುತ್ತೆ. ಸಾಧ್ಯವಾದರೆ ನೀವು ಗುರುವಾರದ ದಿನ ಹಳದಿ ಬಟ್ಟೆಗಳನ್ನು, ಯೆಲ್ಲೋ ಕಲರ್ ಕ್ಲಾತ್ಸ್ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಈ ಥರ ಇಷ್ಟು ಬೌಲಲ್ಲಿ ಹಾಕಿಬಿಟ್ಟು ನೀವು ಕೇಳ್ಕೊಳ್ಬೇಕು. ಗುರು ಪುಷ್ಯಾಮೃತ ಯೋಗ ಅಂತ ಹೇಳಿದೆ ಅಲ್ವಾ, ಏನೇ ಒಂದು ಬಲವಾಗಿ ಕೇಳ್ಕೊಳ್ಳಿ. ಅದಾದಮೇಲೆ ನೀವು ಸಂಜೆ ಮಾಡಿಕೊಂಡ್ರೆ ಇರಲಿ, ರಾತ್ರಿ ಪೂರ್ತಿ ಇರಲಿ. ನೀವೇನಾದರೂ ಬೆಳಗ್ಗೆ ಅಥವಾ ಮಾ ಯಾವುದೋ ಒಂದು ಸಮಯದಲ್ಲಿ ಮಾಡಿಕೊಂಡ್ರೂ ಕೂಡ ಅದೇನ ಪೂರ್ತಿ ಹಾಗೇ ಇರಲಿ ದೇವ್ರ ಮನೆಯಲ್ಲಿ. ತದನಂತರ ಮಾರನೇ ದಿನ ನೀವೇನು ಮಾಡಬೇಕು ಅಂದರೆ, ನಿಮ್ಮ ಮನೆಯ ತುಳಸಿ ಕಟ್ಟೆ ಏನಾದರೂ ಇದ್ದರೆ ತುಳಸಿ ಕಟ್ಟೆಯಲ್ಲಿ ಅದನ್ನೆಲ್ಲವೂ ಹಾಕ್ಬಿಡಬೇಕು. ಕಾಯಿನ್ಸನ್ನು ನೀವು ತಗೊಳ್ಳಿ, ಇನ್ನು ಮಿಕ್ಕಿದ್ದು ಎಲ್ಲವನ್ನು ಹಾಕಬೇಕು. ನಿಮ್ಮ ಮನೆಯ ಹತ್ರ ತುಳಸಿ ಕಟ್ಟೆ ಇಲ್ಲ ಅಂತ ಹೇಳಿದ್ರೆ ನೀವೇನು ಮಾಡಬೇಕು ಅಂದರೆ, ಬೇರೆ ಗಿಡಗಳಿಗೆ ಹಾಕಬಾರ್ದು, ಸೀದಾ ತಗೊಂಡೋಗಿ ಅರಳಿ ಮರದ ಬುಡದ ಹತ್ರ ಹಾಕ್ಬಿಟ್ಟು ಬರಬೇಕು ಸ್ನೇಹಿತರೆ. ಇವೆರಡೂ ಅಷ್ಟೇ, ಒಂದು ತುಳಸಿ ಗಿಡ ಇಲ್ಲ ಅಂದರೆ ಅರಳಿ ಮರ, ಇವೆರಡನ್ನು ನೀವು ಚೂಸ್ ಮಾಡ್ಕೊಳ್ಳಿ. ನಿಮಗೆ ಯಾವುದಿರುತ್ತೆ ಹತ್ತಿರದಲ್ಲಿ ಯಾವುದಿರುತ್ತೆ ನೋಡಿಕೊಂಡು. ಇನ್ನು ಆ ಕಾಯಿನ್ಸನ್ನು ಏನು ಮಾಡಬೇಕು ನಾವು ಇಟ್ಕೊಂಡು ಅಂತ ಕೂಡ ನಿಮಗೆ ಬರಬಹುದು ಏನಾದರೂ ಒಂದು ಡೌಟು. ಆ ಕಾಯಿನ್ಸನ್ನು ನಾವು ಏನು ಮಾಡಬೇಕು ಅಂದರೆ, ಸೀದಾ ಅದನ್ನು ತಗೊಂಡು ಸ್ವಲ್ಪ ದಿನ ನಿಮ್ಮ ವಾಲೆಟಲ್ಲಿ ಇಟ್ಕೊಳ್ಳಿ. ಅಂದರೆ ನಾವು ಈ ಥರ ಪರಿಹಾರ ಮಾಡ್ಕೊಂಡಿರ್ತೀವಲ್ವ, ಅದನ್ನು ಇಟ್ಕೊಳ್ತೀವಿ. ಯಾವುದಾದ್ರೂ ಒಂದು ಶುಭ ಕಾರ್ಯಗಳನ್ನು ನೀವು ಮಾಡಬೇಕು, ಒಳ್ಳೆ ಕಾರ್ಯ ಏನೋ ಒಂದು ಮಾಡ್ತೀವಿ ಅನ್ನುವಾಗ ಆ ದುಡ್ಡನ್ನು ಅದ್ರ ಜೊತೆ ಸೇರಿಸ್ಕೊಳ್ಳಿ. ನೀವೇನಾದರೂ ಒಡವೆಗಳು ತಗೊಳ್ಬೇಕು ಅಂದರೆ ಅಥವಾ ಏನೋ ಒಂದು ಮಾಡೋದಕ್ಕೆ ಯೂಸ್ ಮಾಡ್ಕೊಳ್ಳಿ, ಬಹಳ ಒಳ್ಳೆಯದಾಗುತ್ತೆ. ಧನ್ಯವಾದ.